A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯಿಂದ ಕೋಲಾರ ನಗರಸಭಾ ಪೌರಾಯುಕ್ತರಿಗೆ ಮನವಿ. ವಾರ್ತೆಗಳ ವಿವರ. ಕೋಲಾರ ನಗರದ ಎಂಡಿ ಜಹೀರುದ್ದೀನ್ ಮೆಕ್ಕೆ ವೃತ್ತದಲ್ಲಿ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯವರ ನಾಮಫಲಕ ಕೊಡುಗೆ ನೀಡಿದ್ದು, ನಾಮಫಲಕದ ಕೆಳಗಡೆ ಕೊಡುಗೆ ನೀಡಿದವರ ಹೆಸರು ಬರೆಸಲಾಗಿತ್ತು. ಆದರೆ ಈಗ ಅದನ್ನು ಉದ್ದೇಶಪೂರ್ವಕವಾಗಿ ಅಳಿಸಿ ಈಗ ಹೆಮ್ಮೆ ನಮ್ಮ ಕೋಲಾರ ಎಂದು ಬರೆಸಲಾಗಿದ್ದು, ತಾವುಗಳು ಈ ಹಿಂದೆ ಇದ್ದಂತೆ ನಮ್ಮ ಸಂಘಟನೆಯ ಹೆಸರನ್ನು ಪುನಃ ಬರೆಸುವಂತೆ ಹಾಗೂ ಕೋಲಾರ ನಗರದ ಅಮ್ಮವಾರಪೇಟೆ ವೃತ್ತದಲ್ಲಿರುವ ಟಿಪ್ಪು ಸುಲ್ತಾನ್ ರಸ್ತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಜಗಜೀವನ್ ರಾಮ್, ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಗಳುಳ್ಳ ಸ್ವಾಗತ ಕಮಾನು ನಿರ್ಮಿಸಲು ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯಿಂದ ಕೋಲಾರ ನಗರದ ಪೌರಾಯುಕ್ತರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯ ರಾಜ್ಯಾಧ್ಯಕ್ಷರಾದ ಆಸಿಫುಲ್ಲಾ, ಜಿಲ್ಲಾಧ್ಯಕ್ಷರಾದ ನವಾಜ್ ಬಾಬು, ಕೋಡಿಕನ್ನೂರು ನಾಗರಾಜ್, ಡಿಎಸ್ಎಸ್ ಮುಖಂಡರು ಹಾರ್ಜನಹಳ್ಳಿ ಕೃಷ್ಣಪ್ಪ, ವರದರಾಜು, ಚಂದ್ರು ಕೋಲಾರ, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಪರ್ವೀಜ್ ಅಹಮದ್.
ಅದಕ್ಕೆ ನಮಗೆ ಜಾತಿ ಬೇಕಾಗಿಲ್ಲ, ನಮಗೆ ಕೋಲಾರ ಸುಂದರ ಆಗಬೇಕು ಸರ್. ಅಷ್ಟೇ, ಬೇರೆ ಏನು ಬೇಕಾಗಿಲ್ಲ ನಮಗೆ.
ಓಕೆ, ಆಯ್ತು. ಬಾಡಿಲಿ ರೆಸಲ್ಯೂಷನ್ ಇಡೋಣ. ಏನು ಬಾಡಿಲಿ ಏನು ತೀರ್ಮಾನ ಆಗುತ್ತೋ ಆ ರೀತಿ ನಾವು ಮುಂದಿನ ಕ್ರಮ ಕೈಗೊಳ್ಳೋಣ.
ಅಧ್ಯಕ್ಷ.
ಇವತ್ತು ನಮ್ಮ ಕೋಲಾರ ನಗರಸಭೆ ಆಯುಕ್ತರಿಗೆ ಒಂದೊಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಮನವಿ ಏನಂದರೆ, ನಮ್ಮ ಕೋಲಾರ ಅಮರ್ಪೇಟೆ ಸರ್ಕಲಲ್ಲಿ ಏನು ಟಿಪ್ಪು ಸುಲ್ತಾನ್ ರಸ್ತೆ ಇದೆ, ಅದು ಬಂಬು ಬಜಾರ್ ಅಂತ ಒಂದು ಹೆಸರಿತ್ತು. ಅದಕ್ಕೆ ಟಿಪ್ಪು ಸುಲ್ತಾನ್ ರಸ್ತೆಯನ್ನು ಏನು ಹೆಸರು ಮಡಗಿದ್ದಾರೆ. ಇವತ್ತು ನಾವು ಎಲ್ಲ ನಮ್ಮ ಸಂಘಟನೆಯಲ್ಲಿ, ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ಸಂಘಟನೆಯಲ್ಲಿ ಒಂದು ತೀರ್ಮಾನ ಮಾಡಿ, ಅಮ್ಮಾರ್ಪೇಟೆ ಸರ್ಕಲಲ್ಲಿ ಒಂದು ಕಮಾನ್ ಆಗಬೇಕು, ಕೋಲಾರ ಸುಂದರ ಮಾಡಬೇಕು ಅಂತ ಅದು ಒಂದು ತೀರ್ಮಾನ ಮಾಡಿದ್ದೀವಿ. ಆ ಕಮಾನಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರು, ಭಾವಚಿತ್ರ, ಜಗಜೀವನ್ ರಾಮ್ ಅವ್ರದ್ದು ಭಾವಚಿತ್ರ ಹಾಗೂ ಟಿಪ್ಪು ಸುಲ್ತಾನ್ ಅವ್ರ ಭಾವಚಿತ್ರ ಹಾಕಿ ಆ ಕಮಾನ್ ಮಾಡಿ, ನಮ್ಮ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ವತಿಯಿಂದ ಸ್ವಂತ ಖರ್ಚಲ್ಲಿ ಆ ನಿರ್ಮಾಣ ಮಾಡಬೇಕಂತ ಅದು ನಾವು ತೀರ್ಮಾನ ಮಾಡಿ, ಇವತ್ತು ಮಾನ್ಯ ಆಯುಕ್ತರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿಗೆ ಸ್ಪಂದಿಸಿ ಅವ್ರು ರಿಸರ್ವೇಷನ್ ಪಾಸ್ ಮಾಡಿ ನಾವು ನಿಮ್ಮ ಮಾಹಿತಿ ನೀಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ದಾರೆ. ನಾವು ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ MD Zahiruddin ಮೆಕ್ಕೆ ಸರ್ಕಲಲ್ಲಿ ಸುಮಾರು ರೋಡ್ ಅಗಲೀಕರಣ ಆಗೋ ಟೈಮಲ್ಲಿ ನಾವು ಅಲ್ಲಿರೋ ಸುಮಾರು 1929ರ ಇಸ್ವಿಯಲ್ಲಿ ಏನು ಅಮೀನ್ ಉಲ್ ಮಿರ್ಜಾ ಮೈಸೂರು ದಿವಾನ್ ಆಗಿದ್ದರು, ಅವರು ಒಂದು ನಾಮಫಲಕವನ್ನು ಹಾಕಿದ್ರು ಅಲ್ಲಿ. ಆ ಕಿತ್ತು ಆ ಪಕ್ಕದಲ್ಲಿ ಹಾಕಿದರು. ಅದಕ್ಕೆ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ವತಿಯಿಂದ ಅದು ಪುನಃ ನಿರ್ಮಾಣ ಮಾಡಿ ನಾವು ಕೊಡುಗೆ ಕೊಟ್ಟಿದ್ದೀವಿ. ಆ ಕೊಡುಗೆಯಲ್ಲಿ ಕೆಳಗೆ ನಮ್ಮ ಸಂಘದ ಹೆಸರು, ನಿರ್ಮಾಣ ಯಾರು ಮಾಡಿದ್ದಾರೆ ನಾವೆಲ್ಲ ಹಾಕಿದ್ದೀವಿ. ಅದು ಮತ್ತೆ ಪುನಃ ಅದು ಹೆಸರು ಹೊಡೆದುಬಿಟ್ಟು ಹೆಮ್ಮೆ ನಮ್ಮ ಕೋಲಾರ ಅಂತ ಒಂದು ಬೋರ್ಡ್ ಹಾಕಿದ್ರು. ಅದಕ್ಕೆ ಮತ್ತೆ ಅದು ಒಂದು ಮನವಿ ಮಾಡಿದ್ದೀವಿ. ಮತ್ತೆ ಅದು ಪುನಃ ಅದು ನಮ್ಮ ಸಂಘದ ಹೆಸರು ಹಾಕಿ ನೀಡಿದ್ದೀವಿ. ಅದಕ್ಕೆ ಒಂದು ಸ್ಪಂದಿಸಿದ್ದಾರೆ. ಬಹಳ ಬಹಳ ಧನ್ಯವಾದ ಹೇಳ್ತಾ ಇದ್ದೀವಿ.